ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಗುರುವಾರ ಗುರುವಾರ ಮತ್ತು ಮಂಗಳವಾರ ಎರಡೂ ವಿಶೇಷವಾದ ದಿನಗಳಲ್ಲಿ ಒಂದು ದೀಪದ ಪರಿಹಾರವನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆದು ನಾವು ಹಚ್ಚುವಂಥ ದೀಪ. ಇದರಿಂದ ಖಂಡಿತವಾಗಿ ನಿಮ್ಮ ಬಿಸ್ನೆಸ್ ಪ್ರಾಬ್ಲಮ್ಸ್ ಏನೇ ಇರಲಿ, ಇಲ್ಲ ಕೆಲಸ ಕೆಲಸದ ಪ್ರಾಬ್ಲಮ್ ಏನೇ ಇದ್ದರೂ ಸಹ ನಿವಾರಣೆ ಆಗುತ್ತೆ. ಅದು ಮೂರು ವಾರದಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಆರಾಧಿಸೋದ್ರಲ್ಲಿ ಹಲವು ವಿಧವಾಗಿ ಆರಾಧಿಸ್ತೀವಿ. ಅದು ಎಸ್ಪೆಷಲಿ ಮಂಗಳವಾರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯವ್ರಿಗೆ ವೀಳ್ಯದೆಲೆಯಲ್ಲಿ ದೀಪ ಹಚ್ತೀವಿ, ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ರೀತಿ ತಂದೆಗೆ ಹಲವಾರು ರೀತಿಯಾಗಿ ನಾವು ಅವರನ್ನು ಪ್ರಾರ್ಥಿಸ್ತೀವಿ. ಅದರಲ್ಲಿ ಈ ರೀತಿಯಾಗಿಯೂ ಒಂದು ಪ್ರಾರ್ಥನೆಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ನಾನು ಹೇಳುವಂಥ ಈ ಈ ರೀತಿಯ ಆರಾಧನೆ ಬಂದು ಮೂರು ವಾರದಲ್ಲಿ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ನಮ್ಮ ಮನೆಯಲ್ಲಿ ಸಿಗುವ ಮೂರು ವಸ್ತುಗಳಿಂದ ನಾವು ತಂದೆಯನ್ನು ಆರಾಧಿಸ್ತೀವಿ. ಅದು ಮಂಗಳವಾರ ಅಥವಾ ಗುರುವಾರ, ಈ ಎರಡು ದಿನಗಳಲ್ಲಿ ಯಾವತ್ತು ನಿಮಗೆ ಸಾಧ್ಯನೋ ಅವತ್ತು ನಾನು ಹೇಳುವಂಥ ಈ ಪರಿಹಾರದ ದೀಪವನ್ನು ಹಚ್ಚಬೇಕಾಗುತ್ತೆ. ಇದು ತುಂಬ ಪವರ್ಫುಲ್ ಅಂತಲೂ ಸಹ ಹೇಳ್ತೀನಿ. ನೋಡಿ, ನೀವು ತುಂಬ ಸಾಲ ಬಾಧೆಯಿಂದ ಕಷ್ಟ ಬೀಳ್ತಾ ಇದ್ದೀರಾ, ಮತ್ತು ಮನೆಯಲ್ಲಿ ಯಾವುದೋ ಒಂದು ಒಳ್ಳೆ ಕಾರ್ಯಗಳೇ ನಡೀತಾ ಇಲ್ಲ, ಈ ರೀತಿ ನೀವು ಕಷ್ಟಪಡ್ತಾ ಇರೋದಾದರೆ ಮಂಗಳವಾರದಲ್ಲಿ ಈ ಪರಿಹಾರನ ಮಾಡಿ. ಅಥವಾ ನನ್ನ ನೀವು ಬಿಸ್ನೆಸ್ಸಲ್ಲಿ ಒದ್ದಾಡ್ತಾ ಇದ್ದೀರಾ, ನಿಮ್ಮ ಕೆಲಸಗಳಲ್ಲಿ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಾ ಅನ್ನೋದಾದರೆ ನೀವು ಗುರುವಾರಗಳಲ್ಲಿ ಈ ಪರಿಹಾರವನ್ನು ಮಾಡಿ. ಬಿಸ್ನೆಸ್ಸಿಗೆ ಮಾತ್ರ ಗುರುವಾರ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸೋದು ಮಾತ್ರ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಗುರುವಾರ ಅಂದರೆ ಗುರುವಾರ ಆಗಲಿ ಮಂಗಳವಾರ ಆಗಲಿ ನೀವು ಯಾವ ಸಮಯದಲ್ಲಿ ಈ ಆರಾಧನೆಯನ್ನು ಮಾಡ್ಬೋದು ಅನ್ನೋದಾದರೆ ನಾನು ಯಾವಾಗಲೂ ಹೇಳೋದು ಹಾಗೆ ಬ್ರಾಹ್ಮಿ ಮುಹೂರ್ತ. ಅದು ಬಿಟ್ಟರೆ ಬೆಳಗ್ಗೆ ನಿಮಗೆ ಯಾವಾಗ ಸಮಯ ಸಾಧ್ಯನೋ ಆವಾಗ ಮಾಡಿ. ಅದು ಬಿಟ್ಟರೆ ಈ ಕೆಲಸಗಳಿಗೆಲ್ಲ ಹೋಗೋರಾದರೆ ಖಂಡಿತ ಸಂಜೆ ಆರು ಮೂವತ್ತು ಮೇಲೆ ಸಹ ನೀವು ಈ ಪರಿಹಾರವನ್ನು ಮಾಡ್ಬೋದು. ಅದಕ್ಕೆ ನಮಗೆ ಬೇಕಾಗಿರೋ ಸಾಮಗ್ರಿಗಳು ಯಾವುದು ಅನ್ನೋದಾದರೆ ಕಲ್ಲುಪ್ಪು. ನಮ್ಮ ಮನೆಯಲ್ಲಿ ಸಿಗುವಂಥ ಕಲ್ಲುಪ್ಪನ್ನ ತಗೊಳ್ಳಿ. ದೇವರ ಮನೆಯಲ್ಲಿ ಒಂದು ಬಾಳೆ ಎಲೆ ಅಥವಾ ತಟ್ಟೆ ಈ ರೀತಿ ಇಟ್ಬಿಟ್ಟು ಅದು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಮುಂದೆ ಇಡಬೇಕು. ಮುಂದೆ ಇಟ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಟ್ರಯಾಂಗಲ್ ರೀತಿಯಲ್ಲಿ ಈ ಆಕಾರವನ್ನು ನೀವು ಬರ್ಕೊಂಡು ಅದರಲ್ಲಿ ಅರಿಶಿಣದಿಂದ ಬರ್ಕೊಳ್ಬೇಕಾಗುತ್ತೆ. ಫುಲ್ಲಾಗಿ ನೀವು ಅರಿಶಿಣವನ್ನು ಆ ಟ್ರಯಾಂಗಲ್ನಲ್ಲಿ ತುಂಬಿಸಿ ಅದರ ಮೇಲೆ ಮಧ್ಯದಲ್ಲಿ ಈ ಕಲ್ಲುಪ್ಪಿದಲ್ವ, ಇದನ್ನು ಒಂದು ಹಿಡಿಯನ್ನು ನೀವು ಮಧ್ಯದಲ್ಲಿ ಹಾಕಬೇಕಾಗುತ್ತೆ. ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ತುಪ್ಪವನ್ನು ಹಾಕಿ ಭಗವಂತನನ್ನು ನೆನೆದು ಆ ದೀಪ ಬಂದು ಭಗವಂತನ ನೋಡೋ ಹಾಗಿರಬೇಕು.
ಸಾಮಾನ್ಯವಾಗಿ ನಾವು ಫೋಟೋಗಳನ್ನೆಲ್ಲ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇಟ್ಟಿರ್ತೀವಿ. ಸೊ ದೀಪವನ್ನು ಸಹ ನಾವು ಹಚ್ಚಿದಾಗ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನೋಡೋ ಹಾಗೆ ಇರುತ್ತೆ. ಆದರೆ ಭಗವಂತನ ನೋಡೋ ಹಾಗೆ ಇಡಬೇಕಾಗುತ್ತೆ. ದೀಪವನ್ನು ಇಟ್ಟುಬಿಟ್ಟು ನಿಮ್ಮ ಕಷ್ಟಗಳನ್ನು, ನಿಮ್ಮ ಕೋರಿಕೆಗಳನ್ನು ಮನಸಾರ ಬೇಡಿ. ನೀವು ಅರಿಶಿಣದಿಂದ ಆರ್ಟ್ ರಂಗೋಲಿ ಹಾಕುವಾಗಲೂ ಸರಿ, ಮತ್ತು ಉಪ್ಪನ್ನು ಇಡೋವಾಗಲೂ ಸರಿ, ದೀಪವನ್ನು ಇಡೋವಾಗಲೂ ಸರಿ, ದೀಪ ಹಚ್ಚೋವಾಗಲೂ ಸರಿ, ಭಗವಂತನಲ್ಲಿ ನಿಮ್ಮ ಪ್ರಾರ್ಥನೆಗಳನ್ನು ನೀವು ಬೇಡ್ಕೊಳ್ಳಿ. ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಿ ಏನು ಕಾರ್ಯ ನಡಿಬೇಕು, ನನಗೆ ಈ ರೀತಿ ಒಂದು ಕಷ್ಟ ಇದೆ ಅದು ಪರಿಹಾರ ಆಗಬೇಕು, ಸಾಲ ಬಾಧೆ ತೀರಬೇಕು, ನಿಮ್ಮ ಏನೇ ಕೋರಿಕೆ ಇರಲಿ, ಎಷ್ಟೇ ಇರಲಿ, ಮನಸ್ಫೂರ್ತಿಯಾಗಿ ಭಗವಂತನನ್ನು ಮುಂದೆ ನೀವು ಬೇಡ್ಕೊಳ್ಳಿ. ನಿಮ್ಗೆ ಗೊತ್ತೇ ಇರುತ್ತೆ ಸುಬ್ರಹ್ಮಣ್ಯ ಸ್ವಾಮಿಯ ಎಂಥ ಒಂದು ಶಕ್ತಿಶಾಲಿ ಭಗವಂತ ಅಂತ. ಆ ಭಗವಂತನ ಮುಂದೆ ನಿಮ್ಮ ಎಲ್ಲ ಕೋರಿಕೆಗಳನ್ನು ಹೇಳಿ ದೀಪವನ್ನು ಹಚ್ಚಿ. ಮತ್ತು ಈ ಪರಿಹಾರ ಮಾಡೋ ದಿನ ಬಂದ್ಬಿಟ್ಟು ಖಂಡಿತ ಮಾಂಸಾಹಾರಗಳನ್ನು ದಯವಿಟ್ಟು ಸೇವಿಸಬೇಡಿ. ಮತ್ತು ಪೀರಿಯಡ್ಸ್ ಆಗಿದ್ದರೆ ಮಾಡಬೇಡಿ. ಮತ್ತು ಯಾವುದಾದ್ರೂ ಈ ತೀಟ ಕಾರ್ಯ ಅಂತೀವಲ್ಲ, ಮುಟ್ಟಿನ ಕಾರ್ಯಗಳು, ಆ ರೀತಿ ಎಲ್ಲಾದರೂ ಹೋಗಿ ಬಂದರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ನಾನ್ ವೆಜ್ ಮಾತ್ರ ದಯವಿಟ್ಟು ನೀವು ಮನೆಯಲ್ಲಿ ಇವಾಗ ಪ್ರಾಣಿಗಳಿಗೆ ಮಾಡಿಡಬೇಕು, ನಮ್ಮ ವಯಸ್ಸಾದವರಿದ್ದಾರೆ ಅವ್ರಿಗೆ ಮಾಡಿಡಬೇಕು, ಆ ರೀತಿ ಎಲ್ಲ ಇದ್ದರೆ ಮಾಡಿಡಿ, ಏನು ತಪ್ಪಿಲ್ಲ. ಬಟ್ ನೀವು ಸೇವನೆಯನ್ನು ಮಾಡಬೇಡಿ. ಅವತ್ತು ಪೂರ್ತಿ ದಿವಸ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು ಮತ್ತು ಶುದ್ಧವಾಗೂ ಸಹ ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಮತ್ತು ನಾನು ಹೇಳ್ದಾಗೆ ಹೀಗೆ ದೀಪವನ್ನು ಇಟ್ಟು ಹಚ್ಚಿದ ಮೇಲೆ ನಿಮಗೆ ಭಗವಂತನ ನಾಮಸ್ಮರಣೆ ಯಾವುದು ಸಾಧ್ಯನೋ ಆ ನಾಮಸ್ಮರಣೆಯನ್ನು ನೀವು ಮಾಡ್ಬೋದು. ಇಲ್ಲ ಸುಬ್ರಹ್ಮಣ್ಯ ಅಷ್ಟೋತ್ತರ ಓದ್ತೀರಾ ಓದ್ಕೊಳ್ಳಿ, ಇಲ್ಲ ಭುಜಂಗ ಇದೆ, ಈ ರೀತಿ ಅನೇಕ ಮಂತ್ರಗಳು ಸ್ವಾಮಿಯದಿದೆ. ನಿಮಗೆ ಯಾವುದು ಸಾಧ್ಯನೋ ಅದನ್ನು ನೀವು ಪಠಿಸ್ಬೋದು, ಜಪಿಸ್ಬೋದು. ಮತ್ತು ಆ ದೀಪ ಬಂದ್ಬಿಟ್ಟು ಇಪ್ಪತ್ತೈದು ನಿಮಿಷಗಳ ಕಾಲ ನಿಮ್ಮ ದೇವರ ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಮುಂದೆ ಉರಿಬೇಕಾಗುತ್ತೆ. ಇಪ್ಪತ್ತೈದು ನಿಮಿಷ ನಿಮಗೆ ಯಾವಾಗ ಸಾಧ್ಯ, ನಾನು ಹೇಳ್ದಾಗೆ ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡಿ, ಸಂಜೆ ಆದರೆ ಸಂಜೆ ಮಾಡಿ, ಮಂಗಳವಾರ ಆದರೆ ಮಂಗಳವಾರ, ಇಲ್ಲ ಗುರುವಾರ ಆದರೆ ಗುರುವಾರ ಮಾಡಿ. ಆದರೆ ಇಪ್ಪತ್ತೈದು ನಿಮಿಷಗಳ ಕಾಲ ಭಗವಂತನ ಮುಂದೆ ಈ ದೀಪ ಉರಿಬೇಕು. ಹೀಗೆ ನೀವು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ದೀಪ ಹಚ್ಚಿ ನಿಮ್ಮ ಕೋರಿಕೆಗಳನ್ನು ತಂದೆಯ ಮುಂದೆ ಇಟ್ಟಾಗ ಖಂಡಿತವಾಗಿ ತಂದೆ ಅದನ್ನು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ಮೂರು ವಾರದಲ್ಲಿ ನಿಮಗೆ ಇದರ ಬಗ್ಗೆ ಯಾವುದಾದ್ರೂ ಒಂದು ದಾರಿ ಆದರೂ ಸಿಗುತ್ತೆ, ಇಲ್ಲ ರಿಸಲ್ಟ್ ಆದರೂ ಖಂಡಿತ ಸಿಗುತ್ತೆ. ಭಗವಂತನನ್ನು ನಂಬಿ ನಂಬಿಕೆಯಿಂದ ಈ ಈ ಈ ರೀತಿ ನೀವು ದೀಪಾರಾಧನೆ ಮಾಡಿ ಭಗವಂತನ ಧ್ಯಾನ ಮಾಡಿ. ದಯವಿಟ್ಟು ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಯಾರು ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹಲವಾರು ಈ ರೀತಿಯ ಭಗವಂತನ ದೀಪಾರಾಧನೆಯ ಬಗ್ಗೆ, ಪೂಜೆಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಿದ್ದೀನಿ.
ಮತ್ತು ಎಲ್ಲ ಈ ಪೂಜೆ ಎಲ್ಲವನ್ನು ಮುಗಿದ ಮೇಲೆ ನೀವು ಉಪ್ಪನ್ನು ಏನು ಮಾಡಬೇಕು ಅನ್ನೋದಾದರೆ, ಉಪ್ಪನ್ನು ನೀರಿನಲ್ಲಿ ಕರಗಿಸಿ ನಿಮ್ಮ ಶಿಂಕಿನಲ್ಲೇ ಸಹ ಹಾಕಿಬಿಡ್ಬೋದು. ಆ ಕರಗಿಸೋವಾಗ ಕೂಡ ನಿಮ್ಮ ಕಷ್ಟಗಳು, ನಿಮ್ಮ ಬೇಡಿಕೆಗಳು ನೆರವೇರಲಿ ಅಂತಲೇ ತಿಳ್ಕೊಂಡು ಅದನ್ನು ಕರಗಿಸಿ ಶಿಂಕ್ನಲ್ಲಾಗಲಿ ಇಲ್ಲ ಯಾರು ತುಳಿದೇ ಇರೋ ಜಾಗದಲ್ಲಾಗಲಿ ಆ ನೀರನ್ನು ಹಾಕಿ, ಮತ್ತು ಅರಿಶಿಣವನ್ನು ನೀರಿನಲ್ಲಿ ಕಲಸಿ ನಿಮ್ಮ ಮನೆಯೆಲ್ಲ ಅದನ್ನು ಚಿಂಕರಿಸ್ಬಿಡಿ, ಇಲ್ಲ ನಿಮ್ಮ ಬಾಗಿಲಲ್ಲಿ ಚಿಂಕರಿಸ್ಬಿಡಿ. ಮತ್ತು ದೀಪವನ್ನು ಎತ್ತು ಪಕ್ಕದಲ್ಲಿಡಿ. ಈ ರೀತಿ ನೀವು ವಾರ ವಾರ ನಿಮ್ಮ ಕೋರಿಕೆ ತೀರೋವರೆಗೂ ಮೂರು ವಾರದಲ್ಲಿ ಇದು ಖಂಡಿತ ನೆ ನೆರವೇರುತ್ತೆ. ಅಷ್ಟು ಪವರ್ಫುಲ್ಲಾದ ಈ ತಾಂತ್ರಿಕ ದೀಪ ಹಚ್ಚೋದು ತಂದೆ ಮುಂದೆ. ನೀವು ವಾರ ವಾರ ಇದನ್ನು ಫಾಲೋ ಮಾಡ್ತಾ ಹೋಗಿ, ನಿಮ್ಮ ಎಲ್ಲ ಕಷ್ಟಗಳು ಕೋರಿಕೆಗಳು ಖಂಡಿತ ನೆರವೇರಿ ನಿಮ್ಮ ಸಾಲ ಬಾಧೆಗಳು ಸಹ ಎಲ್ಲವೂ ತೀರುತ್ತೆ. ಹಣಕಾಸಿನ ತೊಂದರೆಗಳು ಪರಿಹಾರ ಆಗುತ್ತೆ. ನಿಮ್ಮ ಬಿಸ್ನೆಸ್ಸಲ್ಲಿ ಕೆಲಸಗಳಲ್ಲಿ ಇರುವ ತೊಂದರೆಗಳು ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ತಾ Jai varahi, ಶ್ರೀ ಮಾತ್ರೇ ನಮಃ.